ನಮಸ್ಕಾರ ಸ್ನೇಹಿತರೆ, Gayatri Hobbies ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಸ್ನೇಹಿತರೆ, ಇವಾಗ ಬೆಳಗ್ಗೆನೆ ಹೊರಗಡೆ ಹೊರಟಿದ್ದೀವಿ. ಏನೆಲ್ಲ ಮಾಡ್ತೀವಿ, ಏನೆಲ್ಲ ತಗೋತೀವಿ ಅನ್ನೋದು ಕೂಡ ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ. ಇವತ್ತಿನ ಬ್ಲಾಗ್ ನೋಡೋದಕ್ಕಿಂತ ಮುಂಚೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ಲೈಕಾನನ್ನು ಪ್ರೆಸ್ ಮಾಡಿ. ನಾನು ಮುಂದೆ ಹಾಕುವಂಥ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಸಿಗತ್ತೆ. ಇವತ್ತು ಬೆಳಿಗ್ಗೆ ತಿಂಡಿನ ಹೊರಗಡೆನೇ ತಿನ್ನೋಣ ಅಂತ ಬಂದಿದ್ದೀವಿ ನಾವೆಲ್ಲ. ಈ ಬೆಳಿಗ್ಗೆ ಎಷ್ಟು ಅಂಗಡಿಗಳು ಓಪನ್ ಆಗಿದೆ ನೀವು. ಇವಾಗ ಪ್ರಿಯದರ್ಶಿನಿಗೆ ಬಂದ್ವಿ ಬೆಳಿಗ್ಗೆ ತಿಂಡಿಗೆ. ಖಾಲಿ ಖಾಲಿ ಇದೀಗ.
ನನಗೆ ದುಡ್ಡ ಬಂದಿಲ್ಲ.
ಆರುಷಿಗೆ ತಿಂಡಿಲ್ಲ, ನಂಗೆ ಅಕ್ಕಂಗೆ ಮಾತ್ರ ಬಂತು. ಇದು ಉದ್ದ ಮಸಾಲೆ ದೋಸೆ ಅಲ್ಲ, ಸಾದಾ. ಆರುಷಿ ಅಂತೂ ಇಂತೂ ಮಸಾಲೆ ದೋಸೆ ಬಂತು. ನಂಗೆ ಅದೆಲ್ಲ ಪ್ಲೇಟ್ ಖಾಲಿ ಅಪ್ಪಲು ಬಂತು. ಅವು ಜನನೇ ಇದ್ದಿದ್ದಿಲ್ಲ ನೋಡಿ, ಈಗ ಎಷ್ಟು ಜನ ಬಂದಾಳೆ, ಫುಲ್ ರಶ್ ಆಗುತ್ತೆ ಈಗ. ನಂಗೆ ಬ್ಯಾಗ್ ಎಲ್ಲ ಚೆನ್ನಾಗಿತ್ತು. ನನಗೆ ಈ ಕೇಸರಿ ಭಾತ್ ಇಷ್ಟ ಆಗಿಲ್ಲ, ಅದೊಂಥರ ಸಪ್ಪೆ ಸಪ್ಪೆ ಆಗಿತ್ತು. ಇವಾಗ ತಿಂಡಿ ತಿನ್ಕೊಂಡು ಬಂದು ನೋಡಿ ಆರಾಮಾಗಿ ಕಾರಲ್ಲಿ ನಿದ್ದೆ ಮಾಡ್ತಾ ಇದ್ದಾರೆ. ಇವತ್ತು ಸ್ಕೂಲ್ ಬೇರೆ ರಜಾ ಇದೆ, ಅವರಪ್ಪ ಕೆಲಸ ಇದೆ ಅಂತ ಆಚೆ ಹೋದ್ರು. ಇವಾಗ ನಾವು ಮೂರು ಜನರ ಕಾರಲ್ಲಿದ್ದೀವಿ. ಇವ್ರದ್ದು ಇವಾಗ ರೆಸ್ಟ್ ಟೈಮು. ಖುಷಿ, ಆರುಷಿ, ಖುಷಿ, ಒಳ್ಳೆ ನಿದ್ದೆನಾ? ಆರುಷಿ ಅಂತೂ ನಿದ್ದೆಯಲ್ಲಿ ಮುಳುಗೋಯ್ದು. ಆರುಷಿ, ಈಗ ಖುಷಿ, ಈ ಖುಷಿ ಅಂತ ತಕಂಬ್ಲು ಈಗ.
ಹೊಡತ್ತು.
ಈಗ ನಿಂಗೆ ಎಂತ ತಕೊಂಬ?
ಹೊಡತ್ತು, ನಂಗೆ ಗೊತ್ತಿಲ್ಲ.
ಇವತ್ತು ನಿನ್ನ ಶಾಪಿಂಗಿಗಾಗಿ ಬಂದದ್ದು. ಇವತ್ತು ಎಂತೆಂತ ಶಾಪಿಂಗ್ ನಿಂದು?
ನನಗೂ.
ಇವತ್ತು ಬ್ಯಾಗ್ ತಗೊಳಕಾಯ್ತು. ಇವತ್ತು ಆನ್ಲೈನಲ್ಲೇ ಆರ್ಡರ್ ಮಾಡ್ತಿದ್ದೆ. ಆಮೇಲೆ
ಆಮೇಲೆ ಒಂದು ದೊಡ್ಡ ಶಾಪಿಂಗ್ ಇದ್ದು, ಅದೇನು ಅಲ್ಲಿ ಹೋದ್ಮೇಲೆ ನೋಡುವ.
ಇಲ್ಲ.
ಅದಕ್ಕೆ ಆರುಷಿಗೆ ರಾಶಿ ಒಂಥರ ಇವತ್ತು ಅಕ್ಕಂಗೆ ಏನೋ ದೊಡ್ಡ ಗಿಫ್ಟ್ ಸಿಗ್ತಿದ್ದೋಳಿ ಬಜಾರಲ್ಲಿದ್ದು ಅಕ್ಕ ಹಂಗೆ ಅಷ್ಟೆಲ್ಲ ದೊಡ್ಡದು ಕೊಡಿಸ್ತಿದ್ದೋಳಿ. ಅದೆಂಥದೋಳು ಅಲ್ಲಿ ಹೋದ್ಮೇಲೆ ನೋಡುವ.
ಹಾಂ, ನೋಡುವ.
ಹೆಂಗಿರ್ತು ಏನು ಎಂಥದ್ದು.
ಅಕ್ಕನ ಹಳೇದ್ ನಂದೆ.
ಅದು ಅಕ್ಕನ ಹಳೆದಲ್ಲ ಅದಾಗಿತ್ತು, ನಂದಾದ್ಮೇಲೆ ಅಕ್ಕಂದಾತು, ಈಗ ನಿಂದು.
ಅದಕ್ಕೆ ಯೂಸ್ ಮಾಡೋದೇ ಗೊತ್ತಿಲ್ಲ.
ನಂಗೆ ಅದು ಲ್ಯಾಪ್ಟಾಪ್ ಎಷ್ಟು ಸತಿ ಯೂಸ್ ಮಾಡಿ.
ನಂಗೆ ಹೇರ್ ಕಟ್ ಮಾಡಿಸ್ಕೊಳ್ಳ ಅಮ್ಮ.
ಅದು ಇವತ್ತು ಬೇಡ, ತಲೆ ಸ್ನಾನ ಎಲ್ಲ ಮಾಡಿ ಅಲ್ಲ ಇರ್ ಕೂದಲು ಚಲೋ ಇರ್ತಿಲ್ಲ ತಲೆ ಸ್ನಾನ.
ಹಾಕೊಂಡೆ ತಲೆ.
ಸ್ನಾನ ಮಾಡಿಸ್ತು
ಅಲ್ಲ ಹಂಗ.
ತಲೆಗೆ.
ದೇವ್ರೇ,
ಮೊದಲು ತಲೆ ಸ್ನಾನ ಮಾಡಿ ಕಡೆಗಲ್ದ ತಲೆ ಸ್ನಾನ ಮಾಡಿಸೋದು.
ಇಲ್ಲಿ ಫಸ್ಟ್ ತಲೆ ಮಾಡಕ್ಕೂ ಹೇರ್ ಕಟ್ ಮಾಡಿಸ್ತು, ಸ್ಪಾದಲ್ಲಿ ಮಾಡೋದು ಆಯ್ತು, ಸಲೂನಲ್ಲಿ ಮಾಡೋದೇ
ಮಾಡ್ದು.
ಆ ದಿವ್ಸ ಮಾಡ್ಕೊ ಬಂದಿತ್ತಲ್ಲ ಅಕ್ಕ. ಈಗ ಹಂಗೆ ಮಾಡ್ಕಾಡ ಖುಷಿ ಕೂದಲೆಲ್ಲ ಹಾಳ ಹೋಗ್ತು. ಅದು ಒಂಥರ ಕಡೆಗೆ ಒಂದು ಉದ್ದ ಒಂದು ಗಿಡ್ಡ ಬರ್ತದೆ, ಹಂಗೆ ಮಾಡ್ಕೊಂಡ್ಕೊಳೆ ಆ ಥರ ಮಾಡ್ಕೊ ಬಂದಮ್ಮ.
ಎಂತ ಮಾಡ್ಕೊಂಡ್ರಿ? ನಾ ಆ ಥರ ಅಂತ ಇಲ್ಲ, ಜಸ್ಟ್ ಟ್ರಿಮ್ ಮಾಡಿಸ್ಕೊಂಡೆ.
ಆವಾಗ ಒಂಥರ ಸ್ಟೆಪ್ ಸ್ಟೆಪ್ ಮಾಡ್ಕೊಳ್ಳಿ.
ಅದು ನಂಗೆ ನಿಜ ಅದು ಹೆಂಗೆಂಗೋ ಇವಾಗ ಬೆಳೆದು ಒಂಥರ
ಅದೇ ಒಂದು ಉದ್ದ ಒಂದು ಗಿಡ್ಡ ಎಲ್ಲ ಹೋಗ್ತು.
ಎಂತಕ್ಕಾರು ಮಾಡಿಸ್ಕೊಳ್ಳ.
ನಾನು ಹೇರ್ ಕಟ್ ಮಾಡಿಸ್ಕೊಳ ಕೂದಲಿದ್ದದ್ರೆ ಸ್ವಲ್ಪ.
ನನ್ಗೂ ಹೇರ್ ಕಟ್ ಮಾಡಿಸ್ಕೊಳ್ಳೋ.
ನೀ ಮಾಡಿಸ್ಗಾಡಿ, ನೀನು ಕೂದಲು ಕಟ್ ಮಾಡಿ ತೆಗೆದ್ಬಿಡುವ. ಒಳ್ಳೆ ಕೂದಲಿದ್ದು ನಿಂಗೆ ತೆಗೆದೇ ಬಿಡುವ ನಾನು. ಬಿಡು ಬಿಡು.
ಅಲ್ಲಿ ಸೈಡು ಸೈಡ್ ಕಟ್ ಮಾಡಿಸ್
ಭರತನಾಟ್ಯಕ್ಕೆ ನಿನ್ನ ಕಡೆ ಜಡೆನೇ ಇರ್ತೇನೆ.
ಅಂತ ಬಾಬ್ ಕಟ್ ಮಾಡ್ಕೊತಾನೆ.
ಬಾಯ್ ಕಟ್ ಮಾಡಿಸ್ಬಿಡುವ ನಿಂಗೆ.
ಇಷ್ಟೇ ಇಷ್ಟು ಕಟ್ ಮಾಡಿಸ್ಕೊಂಬ, ಇಷ್ಟೇ ಇಷ್ಟು ಕಟ್ ಮಾಡ್ಸೋ,
ಅಕ್ಕ ಮಾಡ್ಕತ್ತಿತ್ತು ಮೊದಲು. ಅಕ್ಕಿ ಯಾವಾಗೂ ಜಾಸ್ತಿ ಬಾಯ್ ಕಟ್ ಮಾಡ್ಕೊತಾ ಇರ್ತಿತ್ತು.
ಇಷ್ಟೇ ಕಟ್.
ನಾ ಎಷ್ಟು ನಾನು
ಬಾಬ್ ಕಟ್.
ಆರುಷಿ ಹೇರ್ ಕಟ್ಟಲ್ಲಿ ಎಂತೂ ಜಾಸ್ತಿ ಇದು ಮಾಡ್ಕೊಳೋದಿಲ್ಲ ಅದು. ಒಂದ್ಸಲ ಬೋಳ್ ಮಾಡಿಸ್ಕೊಳೋದು ಬಿಟ್ರೆ ಒಂದ್ಸಲ ಹೇರ್ ಕಟ್ ಮಾಡಿಸ್ಕೊಳ್ಳೋದು ಅಷ್ಟೇ. ಅಕ್ಕಾದ್ರೆ ಎಷ್ಟು ಲೋನಿ ಹೇರ್ ಕಟ್ ಮಾಡಿಸ್ಕೊಂಡಿತ್ತು.
ಅಕ್ಕ ತಲೆ ಥರ.
ಬಾಬ್ ಕಟ್ ಮಾಡಿಸ್ಕೊಂಡಿದ್ದೆ, ಮಶ್ರೂಮ್ ಕಟ್ ಮಾಡಿಸ್ಕೊಂಡಿದ್ದೆ, ಅದೆಂತೂ ಒಂಥರ ಹಿಂಗೆ ಮಾಡಿ ಕಟ್ ಮಾಡಿದ್ದೆ ಅಂತ ಹಿಂಗೆ
ತಾಡ್ತಾರೆ.
ಕಡೆ ಬಾರ್ಬಿ ಕಟಿಂಗ್ ಒಂದ್ಸಲ ಮಾಡಿಸ್ಕೊಂಡಿದ್ದೆ.
ಇಲ್ಲೊಂಚೂರು ಇಲ್ಲೊಂಚೂರು ಆ ಬಾರ್ಬಿ ಕಟ್ಟು. ಆಮೇಲೆ ಜಸ್ಟ್ ಇಲ್ಲಿ ಇಲ್ಲೇ ಹಿಂಗೆ ಮಾಡ್ಕೊಂಡು ಬ್ಯಾಂಕ್ಸ್ ಅಲ್ಲ, ಅದೊಂಥರ ಡೋರಾ ಕಟ್ ಥರ ಆಗಿತ್ತು.
ಬ್ಯಾಂಕ್ಸ್. ಬ್ಯಾಂಕ್ಸ್.
ಆಮೇಲೆ ಬ್ಯಾಂಕ್ಸ್ ಮಾಡ್ಕೊಂಡಿದ್ದೆ.
ಡೋರಾದ ಎಕ್ಸ್ಪ್ಲೋರರ್.
ಅದು ಒಳ್ಳೆ ಹೇರ್ ಕಟ್ ಮಾಡೋರು ಸಿಕ್ಕಿದ್ರೆ ಅಡ್ಡಿಲ್ಲ, ಎಲ್ಲಿದ್ರೆ ಎಲ್ಲ ಹಾಳು ಮಾಡಕ್ ಬರ್ತಾರೆ.
ಒಳ್ಳೆ ಹೇರ್ ಕಟ್ ಸಿಕ್ಕರೆ ಬ್ಯಾಂಕ್ಸ್, ಇಲ್ಲದಿದ್ರೆ ಡೋರಾದ ಎಕ್ಸ್ಪ್ಲೋರರ್.
ಆಮೇಲೆ step cut with butterfly cut ಮಾಡಿಸ್ಕೊಂಡಿದ್ದೆ. ಅದು ಇವಾಗ ಒಂದು ಉದ್ದ ಒಂದು ಸಣ್ಣ ರಾಶಿ ಆಗೋದು.
ಎರಡು ಸಲ ಬೋಳ್ ಮಾಡಿಸ್ಕೊಂಡಿದ್ದೆ.
ಎಲ್ಲ ಹಿಂಗೂ ಮಾಡ್ತೀನಿ ನೀನು.
ಅದು ಒಂದ್ಸತಿ ಅದು ಲಾಸ್ಟ್ ಒಂದು ಫ್ಯೂ ಮಂತ್ಸ್ ಬ್ಯಾಕ್ ನನ್ನ ಬರ್ಡೇ ಒನ್ ವೀಕ್ ಮುಂಚೆ ಮಾಡಿಸ್ಕೊಂಡಿದ್ದೆ. ಇವಾಗ ಹೆಂಗಾಯ್ತು ಅಂದರೆ ಒಂಥರ ರಾಶಿ, ಒಂದು ರಾಶಿ ಉದ್ದ ಬಂದೋಯ್ತು, ಒಂದು ರಾಶಿ ಗಿಡ್ಡ ಆಗೋದು, ಹೊಸ ಹೊಸ ಕೂದಲು ಬೇರೆ ಬರ್ತಿದ್ದು, ಅದು ಫುಲ್ ವೇರಿಯೇಷನ್.
ಅಲ್ಲಿ ಮ್ಯಾಲಿದ್ ನಾಯಿ ನೋಡು, ಅಲ್ಲಿ ವಾಕಿಂಗ್ ಮಾಡೋರೆಲ್ಲ ಗುರ್ತಿದ್ವು. ಒಕ್ಕೊಕ್ಕ ಟಾಟಾ ಮಾಡಿಕ್ಕುದ್ವು ಅದಕ್ಕೆ, ಅವಕ್ಕೆಲ್ಲ ಅದು ಕರೆಯೋದು ನಿಂತ್ಕೊಂಡು welcome ಮಾಡೋದು. ಅದು ಹೋಪರ್ ಬೊಪ್ಪರ್ನೆಲ್ಲ ಅದು ಮಾತಾಡ್ಸೋದು. ಅದು ಅಲ್ಲೊಂದು ಪಾಪ ನಿಂತ್ಕೊಂಡು ನೋಡ್ತಾ ಇದ್ದೆ. ಇವಾಗ ಖುಷಿಗೆ ಲ್ಯಾಪ್ಟಾಪ್ ನೋಡೋಣ ಅಂತೇಳಿ ಒರಯನ್ ಮಾಲಿಗೆ ಬಂದ್ವಿ ನಾವು.
ಒಂದೊಂದ್ಸತಿ ಹೋಗಿ ನೋಡ್ಕೋ.
ಒಂದ್ಸರಿ ನೋಡ್ಕೊಂಡು ಬರೋಣ ಅಂತೇಳಿ ಇಲ್ಲಿ ಅವಳಿಗೆ ಬೇಕಾಗಿ ಸಿಗತ್ತೋ ಏನೋ ಅಂತ ನೋಡಿ. ಯಾವ್ದು ಬೇಕು ನೋಡ್ತಾ ಇದ್ದೆ ಖುಷಿ?
ನಾನು HP ತಗೊಳ್ಳೋ ಅನ್ಕೊಂಡಿದ್ದೆ, ಬಟ್ ಇಲ್ಲಿ ಆ್ಯಪಲ್ ಸುಮ್ಮನೆ ನೋಡ್ಕೊ.
ಸ್ಯಾಮ್ಸಂಗ್ ಅಲ್ಲ.
ಅಡ್ಡಿಲ್ಲ ಅಡ್ಡಿಲ್ಲ. ನಿನ್ನ ಹತ್ರ ಹಿಂಗಿದ್ದೆ ಕಲರ್ ಇದ್ದಲ್ಲ ಸುಮಾರು.
1600 ಇದಕ್ಕೆ. ನಂಗೆ ಸ್ವಲ್ಪ ಕಲರ್ ಇಷ್ಟ, ಕಲರ್ ಚಲೋ ಇತ್ತು.
ಬೇರೆ ಯಾವ್ದಾರು ಕಲರ್ ನೋಡು.
ಓಕೆ, ಇದು ಹೆಂಗಿದ್ದು?
ಮತ್ತೆ ನೀ ಹಂಗಿದ್ದೆ ಕಲರ್ ನೋಡ್ತು, ಬೇರೆ ಕಲರ್ ನೋಡು.
ಎಷ್ಟು ಚಲೋ. ಬೇರೆ ಕಲರ್ ವೈಟ್ ಎಲ್ಲ ಅಷ್ಟು ಚಲೋ ಆಗ್ತಿಲ್ಲ. ನಂಗೆ ಸ್ವಲ್ಪ ಡಾರ್ಕ್ ಕಲರ್ ಇಷ್ಟ. ಡಾರ್ಕ್ ಅದೇ ಹೆಂಗಿದ್ದು ಅಲ್ಲಿದ್ದದು?
ಇದು
ಸೆಕೆಂಡ್ ಒನ್.
ಹಾಂ, ಅದು ಚಲೋ ಇದು. ದೊಡ್ಡಮ್ಮನ ಹತ್ರ ಹಂಗಿದ್ದೆ ಇದ್ದು ಅನ್ಸ್ತು. ಅವತ್ತು ಯಾವತ್ತು ಹಾಕೊಂಬಂದಾಗ ನೋಡಿ.
ಹಿಂಗಿದ್ದು ನೋಡು, ಒಂದು ಮುಂದ್ಗಡೆ ಹೆಂಗಿದ್ದು ಪ್ಲೇನ್ ಇತ್ತು, ಚಲೋ ಇದ್ದ ಇದು.
ಹ್ಞೂ
ಇತ್ತ ಹಳ್ಳ ಇತ್ತ ಹಳ್ಳ.
ಹ್ಞೂ, ನಿನ್ನ ಇಷ್ಟ.
ಇದೊಂದು ಟಾಪ್ ತಗೋಣ ಅಂತ ನೋಡ್ತಾ ಇದ್ದೀನಿ. ನನಗೆ ತುಂಬ ಇಷ್ಟ ಆಯಿತು ಈ ಟಾಪು, ಒಂಥರ ಚೆನ್ನಾಗಿದೆ. ನಂಗೆ ಅದರಲ್ಲೂ ಡಾರ್ಕ್ ಕಲರ್ ಅಂದರೆ ತುಂಬ ಇಷ್ಟ, ಅದಕ್ಕೆ ಇದನ್ನು ತಗೋಣ ಅಂತ ಅಂದ್ಕೊಂಡೆ. ಇವಾಗ ಆರುಷಿ ಮತ್ತು ನಾನೊಂದು ಡ್ರೆಸ್ ಹಾಕಿ ನೋಡ್ತಾ ಇದ್ದೀವಿ. ನಾನು ಈ ಟಾಪ್ ತಗೋಣ ಅಂದ್ಕೊಂಡೆ, ಆರುಷಿ ಒಳಗೆ ನೋಡ್ತಾ ಇದ್ದಾಳೆ. ಚಲೋ ಇತ್ತು, ಚಲೋ ಕಾಣಿಸ್ತು.
ಅಕ್ಕ ಸಲ ಕೇಳು.
ಇವಾಗ ಶಾಪಿಂಗ್ ಮಾಡ್ಕೊಂಡು ಬಂದಿದ್ದಾಯಿತು. ನಾವೊಂದು ಎರಡು ಟಾಪ್ ತಗೊಂಡೆ, ಆರುಷಿ ಕಲರ್ ತಗೊಂಡ್ಲು. ಈಗ ಮುಂದೆ ಹೊರಟ್ವಿ. ಚಂದ ಚಂದ ಇದ್ದು ಮಕ್ಕಳು ಇವಾಗ ಡೋನಟ್ ತಗೋಬೇಕು ಅಂತ ನೋಡ್ತಾ ಇದ್ದಾರೆ. ಹಸ್ಬೆಂಡ್ ಅಲ್ಲಿ ಟೀ ತರೋದಿಕ್ಕೆ ಹೋಗಿದ್ದಾರೆ.
ಆಶಿದ್ ಹ್ಯಾರಿ ಪಾಟರ್ ಇದು.
ಹ್ಯಾರಿ ಪಾಟರ್ ಅಲ್ಲ ಅದು.
ಅದು ಮಜಾ ಇದೆ ನೋಡು,
ಇದು
ಹಫಲ್ಪಾಫ್.
ಡಿಫ್ರೆಂಟ್ ಆಗಿದ್ದು.
ಹಫಲ್ ಪಫ್, ಸ್ಲಿಥರಿನ್ ಮತ್ತೆ ಇದು ರಾವೆನ್ ಕ್ಲಾ, ಹ್ಯಾರಿ ಪಾಟರ್.
ಸ್ವಲ್ಪ ಸಣ್ಣದಾಗಿದ್ದು ನೋಡು, ಒಂಥರ ಕ್ಯೂಟ್ ಆಗಿ.
ಎಲ್ಲ ಶೇರಿಂಗ್ ಅಪ್ಪ, ಇದೊಂದು ಇದೊಂದು ಶೇರಿಂಗ್.
ವಾಟರ್ ಚಲೋ ಫಿಲ್ಮಿಗೆ ಹಾಕ. ಇನ್ನೊಂದು ಬಂತು. ಇದು ಹ್ಯಾರಿ ಪಾಟರ್, ಇದು ಗ್ರಿಫಿನ್ ಡೋರ್, ಇದು ಹ್ಯಾರಿ ಪಾಟರ್ ಹೌಸ್ ಕಲರ್.
ನಂಗೆ ಒಂದ್ಸಲ ಹೋಗಿದ್ದಲ್ಲ ಅಲ್ಲಿ, ಎಲ್ಲಿಗೆ ಹೋದಾಗ?
ಜಪಾನಿಗೆ.
ಇಲ್ಲಿ ಚಾಯ್ ಕುಡಿಯಲು ಬಪ್ಪರೆಲ್ಲ ನೋಡಿ, ಎಲ್ಲ ಆಫೀಸ್ ವರ್ಕ್ ಮಾಡ್ಕೊಂಬರಿ.
ಟೇಸ್ಟ್ ಟೆಸ್ಟ್ ಹೆಂಗಿದ್ದು ನೋಡು.
ಆರಾಮಿಲ್ಲಿ ಕೆಲಸ ಮಾಡ್ತಾ ವರ್ಕ್ ಕಾಫಿ ಇದು ಚಾ ಕುಡಿದ್ರೆ ಆತು. ಹೆಂಗಿದ್ದು ಟೇಸ್ಟ್? ಚಲೋ ಇದ್ದ? ಆಯ್ದಿಲ್ಲ. ಐಸ್ ಕ್ರೀಮ್ ಕರ್ಗೋಯ್ತದೆ ಒಂದು ಐಸ್ ಕ್ರೀಮ್. ಚಾಕ್ಲೇಟ್ ಇದ್ದು, ಡೋನಟ್ ಇದ್ದು, ಐಸ್ ಕ್ರೀಮ್ ಇದ್ದು.
ಅಮ್ಮ, ಟೇಸ್ಟ್ ಟೆಸ್ಟ್ ಮಾಡು.
ನಾ ಮಾಡ್ಲಾ?
ಮಾಡು.
ಹಾಂ, ಆರುಷಿ ಮಾಡಿ. ಆರುಷಿ ಓಪನಿಂಗ್ ಕಾಯ್ತಿದ್ದು.
ಆರುಷಿ.
ಹಾಗೆ ಇಲ್ಲಿಂದ ಹೊರಡಬೇಕು. ನಂತರ ಗೋಲ್ಡ್ ಮಾಡಿಸೋದಕ್ಕೆ ಕೊಟ್ಟಿದ್ವಿ, ಅದು ಕೂಡ ರೆಡಿ ಆಗಿದೆ ಅಂತೇಳಿ ಕಾಲ್ ಮಾಡಿದರು. ಅದನ್ನು ಕೂಡ ಇವಾಗ ತಗೊಂಡು ಹೋಗಬೇಕು.
ಸ್ನೇಹಿತರೆ, ಇವಾಗಂತೂ ಗೋಲ್ಡ್ ರೇಟು ಕೇಳೋ ಹಾಗೆ ಇಲ್ಲ ಅಲ್ವಾ, ಜಾಸ್ತಿ ಆಗ್ತಾನೇ ಇದೆ. ಕಡಿಮೆ ಆಗೋದೇನೋ ಅನುಮಾನ, ಇನ್ನು ಜಾಸ್ತಿನೇ ಆಗ್ಬೋದು, ಬಿಟ್ಟರೆ ಕಡಿಮೆ ಆಗುತ್ತೆ ಅಂತ ಹೇಳೋಕ್ಕಾಗಲ್ಲ. ಅದಕ್ಕೆ ನಾವೇನು ಮಾಡ್ತಿದ್ವಿ ಅಂದರೆ ವರ್ಷ ವರ್ಷ ಒಂದು 2-3 ಸಾರಿ ಗೋಲ್ಡನ್ನ ತೊಗೊಂಡ್ಬಿಡ್ತಿದ್ವಿ. ಆ ಥರ ತೊಗೊಳ್ಳೋದ್ರಿಂದ ಆಭರಣನೇ ತೊಗೋತಿದ್ವಿ ನಾವು. ಬಿಸ್ಕತ್ತೆಲ್ಲ ತೊಗೋಬೋದು ಬೇಕಂದರೆ. ಆಭರಣ ಯಾಕೆ ತೊಗೋತೀವಿ ಅಂದರೆ ನಮಗೆ ಬೇಕಾದರೆ ಹಾಕ್ಕೊಂಡು ಎಂಜಾಯ್ ಮಾಡ್ಬೋದು, ಇಲ್ಲ ನಮಗೆ ಆವಾಗ ಮಾರ್ಕೆಟಲ್ಲಿ ಯಾವ ರೇಟ್ ಇದೆಯೋ ಆ ರೇಟಿಗೆ ಅದನ್ನ ಮಾರಾಟ ಕೂಡ ಮಾಡ್ಬೋದು, ಏನಾದರೂ ಅನಿವಾರ್ಯತೆ ಇದ್ದರೆ. ಇಲ್ಲ ಅಂದರೆ ಇಟ್ಕೋಬೋದು, ಎರಡೂ ಆಗತ್ತೆ ಅಂತ ಹೇಳ್ಬಿಟ್ಟು ತೊಗೊಳ್ತೀವಿ. ಬಿಸ್ಕತ್ತೆಲ್ಲ ತೊಗೊಂಡ್ರೆ ಬರೀ ಹಾಗೇ ಇಡಬೇಕಾಗತ್ತೆ, ನಮಗೆ ಅದನ್ನ ಹಾಕಿ ಎಂಜಾಯ್ ಕೂಡ ಮಾಡೋಕ್ಕಾಗಲ್ಲ. ಅದಕ್ಕೋಸ್ಕರ ಹೆಚ್ಚಾಗಿ ಆಭರಣಗಳನ್ನೇ ತೊಗೋತೀವಿ. ಇವಾಗೂ ಕೂಡ ಒಂದು ತೊಗೊಂಡು ಬಂದ್ವಿ. ತುಂಬಾ ರೇಟ್ ಆಗಿಬಿಟ್ಟಿದೆ ಮಾತ್ರ, ನೋಡೋದಕ್ಕೆ ಚಿಕ್ಕದಾದರೂ ಕೂಡ ರೇಟ್ ತುಂಬಾ ಜಾಸ್ತಿ. ಬನ್ನಿ ಏನು ತೊಗೊಂಡು ಬಂದ್ವಿ ಅಂತ ತೋರಿಸ್ತೀನಿ.
ಏನಾದರೂ ಸ್ಟೋನು ಮುತ್ತು ಆ ಥರ ಎಲ್ಲ ಇದೆ ಅಂದರೆ ನಾವು ವಾಪಸ್ ಕೊಡುವಾಗ ನಮಗೆ ರೇಟ್ ಚೆನ್ನಾಗಿ ಸಿಗಲ್ಲ. ಬರೀ ಗೋಲ್ಡ್ನೇ ತಕ್ಕೊಂಡ್ವಿ ಅಂತಂದರೆ ನಾವು ತಿರ್ಗಾ ಅದನ್ನ ಕೊಡುವಾಗಲೂ ಕೂಡ ನಮಗೆ ಒಳ್ಳೆ ರೇಟೇ ಸಿಗತ್ತೆ.
ನಮ್ಮ ಊರವ್ರ ಹತ್ರನೇ ಮಾಡಿಸಿದ್ದು ಜ್ಯುವೆಲರ್ಸಲ್ಲಿ. ಆಲ್ರೆಡಿ ನಾನು ತೋರಿಸಿದ್ದೆ ಲಾಸ್ಟ್ ಇಯರು ನಮ್ಮ ಆಫೀಸ್ ಓಪ್ನಿಂಗ್ ಟೈಮಲ್ಲಿ. ಅಲ್ಲಿ ನಾನೊಂದು ಮುತ್ತಿನ ಸರ ಮಾಡಿಸಿದ್ದೆ, ಮುತ್ತಿನ ಸರ ಮಾಡಿಸ್ಕೊಂಡಿದ್ದೆ. ಹಾಗೆ ಹಸ್ಬೆಂಡ್ಗೆ ಒಂದು ಚೈನ್ ಮಾಡಿಸಿದ್ವಿ ಅಂತೆಲ್ಲ ನಾನು ತೋರಿಸಿದ್ದೆ ಅಲ್ವಾ ನಿಮಗೆ. ಅಲ್ಲೇ ಮಾಡಿಸಿದ್ದು, ನಮ್ಮ ಊರವ್ರ ಹತ್ರನೇ ಮಾಡಿಸಿದ್ವಿ ಹೇಳಿ ಆರ್ಡ್ರ್ ಕೊಟ್ಟು ಮಾಡಿಸಿದ್ವಿ. ಅವರು ರೆಡಿಯಾಗಿದೆ ಅಂತಂದರು. ನಾವು ಆಚೆ ಕಡೆ ಹೋಗಿದ್ವಿ, ಹಾಗೆ ಅಲ್ಲಿಂದಲೇ ತೊಗೊಂಡು ಬಂದುಬಿಟ್ವಿ. ಬರುವಾಗ ನನ್ನ ಮೊಬೈಲಲ್ಲಿ ಕೂಡ ಚಾರ್ಜ್ ಇರಲಿಲ್ಲ, ಅದಕ್ಕೆ ವಿಡಿಯೋ ಮಾಡೋಕ್ಕಾಗಿರಲಿಲ್ಲ. ಇವಾಗ ತೋರಿಸ್ತೀನಿ ಹೇಗಿದೆ ಅಂತೇಳಿ. ಆಮೇಲೆ ಎಷ್ಟಾಯಿತು ಅದಕ್ಕೆ ಅಂತ ಕೇಳ್ತಾರೆ ಕೆಲವರು. ಇನ್ನು ತೊಗೊಂಡು ಬಂದಿದ್ದನ್ನ ಓಪನ್ ಮಾಡಿಲ್ಲ, ಅಲ್ಲಿ ನೋಡಿ ತೊಗೊಂಡು ಬಂದಿದ್ದೀವಿ. ಮನೆಗೆ ಬಂದಮೇಲೆ ಇನ್ನೂ ಓಪನ್ ಮಾಡಿಲ್ಲ. ಇವಾಗ ಓಪನ್ ಮಾಡಿ ತೋರಿಸ್ತೀನಿ, ಹತ್ತಿರದಿಂದನೇ ತೋರಿಸ್ತೀನಿ. ಯಾಕಂತಂದರೆ ಆಮೇಲೆ ಕೆಲವರು ಕಾಣಿಸಿಲ್ಲ, ಇನ್ನೊಮ್ಮೆ ತೋರಿಸಿ ಅಂತೆಲ್ಲ ಹೇಳ್ತೀರಾ, ದೂರದಿಂದ ತೋರಿಸಿದ್ದೀರಾ. ಕೆಲವ್ರು ಹೇಳ್ಬಿಡ್ತೀರಾ ಹತ್ತಿರದಿಂದ ತೋರಿಸಿಲ್ಲ, ದೂರದಿಂದೆಲ್ಲ ತೋರಿಸಿದ್ದೀರಾ, ಮತ್ತೆ ಯಾಕೆ ತೋರಿಸ್ತೀರಾ, ತೋರ್ಸೋಕೆ ಹೋಗಬೇಡಿ, ಹಿಂಗೆಲ್ಲ ಕೆಲವ್ರು ಕಮೆಂಟ್ ಇರುತ್ತೆ. ಹತ್ತಿರದಿಂದನೇ ತೋರಿಸ್ತೀನಿ, ಯಾಕೆಂದರೆ ಕೆಲವರಿಗೆ ಈ ಡಿಸೈನ್ ಇಷ್ಟ ಆಗ್ಬೋದು, ಇಷ್ಟ ಆಗಿದರೆ ಬೇಕಾದರೆ ತಗೋಬೋದು. ಅದಕ್ಕೋಸ್ಕರ ಏನಾದರೂ ನಾವು ಪುಟ್ಟ ಪುಟ್ಟದನ್ನ ತಗೊಳ್ತಾ ಇದ್ದೀವಿ ಅಂದರೆ ಒಂದಿಷ್ಟು ನಮ್ಮ ಹತ್ರ ಕಲೆಕ್ಟ್ ಆಗಿರುತ್ತೆ, ಅದು ಒಂಥರ ನಮಗೆ ಆಪದ್ದನ ಇದ್ದಂಗೆನೆ ಅಲ್ವಾ. ಅದಕ್ಕೋಸ್ಕರ ಈಗ ನಾವು ಬಟ್ಟೆಗೋ ಏನಕ್ಕೋ ಹಣನ ಜಾಸ್ತಿ ಹಾಳು ಮಾಡಿದ್ವಿ ಅಂದರೆ ಅದು ಏನೂ ಪ್ರಯೋಜನ ಇಲ್ಲ. ಬಟ್ಟೆನ ಹಾಕಿ ನಾವು ಒಂದಿಷ್ಟು ಹಾಳು ಮಾಡಿಬಿಡ್ತೀವಿ ಅಷ್ಟೇ, ಮತ್ತು ನಮಗೆ ಅದು ಉಳಿಯಲ್ಲ. ಆದರೆ ಈ ಬೆಳ್ಳಿ ಬಂಗಾರ ಆ ಥರ ನಾವು ತಗೊಂಡ್ರೆ, ಅದಕ್ಕೆ ನಾವು ಇನ್ವೆಸ್ಟ್ ಮಾಡಿದ್ರೆ ಅದು ನಮಗೆ ಮನೆಯಲ್ಲಿ ಹಣ ಇದ್ದಂಗೆ.
ಆಮೇಲೆ ಇದು ಎಷ್ಟು ಗ್ರಾಮಲ್ಲಿದೆ ಅಂತ ಕೇಳ್ತೀರಾ ನೀವು. ಇದು 26 ಗ್ರಾಮ್ ಇದೆ.
ನಾವು ಆರ್ಡ್ರ್ ಕೊಡುವಾಗ 9500 ಇತ್ತು ಬಂಗಾರದ ರೇಟು, ಕಡಿಮೆ ಇತ್ತು. ಇವಾಗ ಬಂಗಾರದ ರೇಟ್ ಇನ್ನೂ ಜಾಸ್ತಿ ಆಗಿಬಿಟ್ಟಿದೆ. ಒಂಥರ ನಮಗೆ ಖುಷಿ ಆಯಿತು, ನಾವು ತೊಗೊಂಡು ಬರುವಾಗ ಬಂಗಾರದ ರೇಟ್ ಇನ್ನೂ ಜಾಸ್ತಿ ಆಗಿಬಿಟ್ಟಿತ್ತಲ್ಲ, ಅದಕ್ಕೆ ನಮಗೆ ಇದು ಇನ್ನೂ ಸ್ವಲ್ಪ ಕಡಿಮೆ ಸಿಕ್ತಲ್ಲ ಅಂತೇಳಿ ಖುಷಿ ಆಯಿತು. ನೋಡಿ, ಈ ರೀತಿ ಇದೆ ಡಿಸೈನು. ತಗೊಂಡಿದ್ದು ಚೈನು ಡೈಲಿ ಹಾಕೋದಕ್ಕೆ ಚೆನ್ನಾಗಿರುತ್ತೆ ಅಂತೇಳಿ. ಲಾಕೆಟ್ಗಳು ತುಂಬಾ ಇರೋದ್ರಿಂದ ಬರೀ ಚೈನ್ ಅಷ್ಟೇ ತಗೊಂಡಿರುವಂಥದ್ದು. ನೋಡಿ, ಈ ರೀತಿ ಡಿಸೈನಲ್ಲಿದೆ. ಸುಮಾರು ಬೇರೆ ಎಲ್ಲ ಡಿಸೈನ್ ಇರೋದ್ರಿಂದ ಇವಾಗ ಈ ಥರ ತೊಗೊಂಡ್ವಿ. ಲಾಸ್ಟ್ ಟೈಮೆಲ್ಲ ಬೇರೆ ಬೇರೆ ಥರ ಡಿಸೈನ್ ತೊಗೊಂಡಿದ್ವಿ, ತೋರಿಸಿದ್ದೆ ನಾನು ನಿಮಗೆ. ಇವಾಗ ಈ ಥರ ಇದೊಂಥರ ತಿರ್ಕೊಂಡು ನಿಂತಂಗೆ ನಿಂತ್ಕೊಳ್ಳುತ್ತೆ, ಬೇರೆ ಥರ ಕಾಣಿಸುತ್ತೆ ಒಂಥರ. ನೋಡಿ, ತುಂಬ ಏನು ಜಾಸ್ತಿ ಇಲ್ಲ ಇದು, ಆದರೂ ರೇಟ್ ಮಾತ್ರ ತುಂಬಾ ಜಾಸ್ತಿ ಆಗಿಬಿಟ್ಟಿದೆ. ಅಷ್ಟೊಂದು ಅಮೌಂಟ್ ಕೊಟ್ಟು ತೊಗೊಳಕ್ಕೆ ಬೇಜಾರಾಗತ್ತೆ. ಇನ್ನೂ ರೇಟ್ ಜಾಸ್ತಿ ಆಗಿಬಿಟ್ರೆ ಆಮೇಲೆ ಇನ್ನೂ ಜಾಸ್ತಿ ಕೊಡಬೇಕಲ್ಲ ಅಂಥೇಳಿ ಬೇಗನೆ ತೊಗೊಂಡ್ಬಿಟ್ವಿ. ಒಂಥರ ಗಣೇಶ ಹಬ್ಬ ಈ ಥರ ಟೈಮಲ್ಲೆಲ್ಲ ತೊಗೊಂಡ್ರೆ ಒಂಥರ ನಮಗೂ ಕೂಡ ನೆನಪಿರತ್ತಲ್ವ. ಇಲ್ಲಿ ಒಂದು ಲೊಕೇಟ್ ಹಾಕೋಣ ಅಂತೇಳಿ ಮನೆಯಲ್ಲೇ ಇದೆ, ಸುಮಾರಿಷ್ಟು ಲೊಕೇಟ್ಗಳಿದೆ. ಮನೆಯಲ್ಲಿ ಯಾವುದು ಗೋಲ್ಡ್ ಇಟ್ಕೊಳ್ಳಲ್ಲ, ಬ್ಯಾಂಕಲ್ಲಿ ಇಟ್ಟಿರ್ತೀವಿ, ಆದರೂ ಮೊದಲೇ ತೊಗೊಂಡಿದ್ದಿದೆ ಅಂತೇಳಿ. ಇದು ಡೈಲಿ ಹಾಕೋಕ್ಕೆಲ್ಲ ಒಂಥರ ಚೆನ್ನಾಗಿರುತ್ತೆ. ನೋಡಿ ಯಾವ ರೀತಿ ಇದೆ ಅಂತೇಳಿ. ನೀವು ಕೂಡ ಆದಾಗ ಅವಾಗವಾಗ ಸ್ವಲ್ಪ ಸ್ವಲ್ಪ ಹಣನ ಇಟ್ಕೊಂಬಿಟ್ಟು ಈ ಥರ ಗೋಲ್ಡು ಅಥವಾ ಸಿಲ್ವರ್ ಏನಾದ್ರು ತೊಗೊಳ್ತಾ ಇರಿ. ಅದರಿಂದ ಏನಾಗುತ್ತೆ ಅಂದರೆ ಮನೆಯಲ್ಲಿ ಹಣನೇ ಇದ್ದಂಗಿರುತ್ತೆ. ಯಾಕೆಂದರೆ ಹಣ ನಮ್ಮ ಕೈಯಲ್ಲಿದ್ದರೆ ಉಳಿಯೋದೇ ಇಲ್ಲ ಅಲ್ವಾ, ಖಾಲಿ ಮಾಡಿಬಿಡ್ತೀವಿ. ಏನಕ್ಕಾದ್ರೂ ಅದು ತೊಗೊಳ್ಳುವ, ಇದು ತೊಗೊಳ್ಳುವ, ಬಟ್ಟೆ ತೊಗೊಳ್ಳುವ, ಶಾಪಿಂಗ್ ಹೋಗುವ, ಅಲ್ಲಿ ಹೋಗುವ, ಇಲ್ಲಿ ಹೋಗುವ ಅಂತ ಖಾಲಿ ಮಾಡಿಬಿಡ್ತೀವಿ. ಈ ರೀತಿ ಏನಾದರೂ ತೊಗೊಂಡು ಇಟ್ಕೊಂಡ್ರೆ ಅದು ಹಾಗೇ ಒಂದು ಉಳಿದಿರುತ್ತೆ. ಇವಾಗಂತೂ ಕಳ್ಳರು ಅದು ಇದು ಬೈದಲ್ಲಿ ಜಾಸ್ತಿ ಹಾಕ್ಕೊಂಡು ತಿರುಗೋದು ಕಷ್ಟನೇ, ಯಾವಾಗಾದರೂ ಹಾಕ್ಕೋಬೋದು.
ನಾನು ಮದುವೆಗಿಂತ ಮುಂಚೆ ಒಂದು ಚೈನ್ ಮಾಡಿಸ್ಕೊಂಡಿದ್ದೆ, ಇದೇ ಥರದ್ದು ಲೊಕೆಟ್ ಕೂಡ ಇತ್ತು, ಜಿ ಅಂತೇಳಿ ಲೊಕೆಟ್ ಮಾಡಿಸ್ಕೊಂಡಿದ್ದೆ. ಆವಾಗ ನಾನು 10,000 ಕೊಟ್ಟಿದ್ದೆ. ಇವಾಗಿನ ರೇಟು ಆವಾಗಿನ ರೇಟ್ ನೋಡಿದ್ರೆ ಅಯ್ಯಪ್ಪ, ಆವಾಗ ಹೇಗಿತ್ತು ರೇಟು, ಇವಾಗ ಹೇಗಾಗೋಗಿದೆ ಅಲ್ಲ ಅಂತ ಅನಿಸುತ್ತೆ. ಆವಾಗ ನಾನೇ ಈ ಕಾಡರ್ಶನ ಮಾಡೋದು, ನಂತರ ಬಾಗಲ್ ತೋರಣ, ಕಸೂತಿ, ಎಂಬ್ರಾಯ್ಡ್ರಿ ಈ ಥರ ಎಲ್ಲ ಮಾಡಿ ಸೇಲ್ ಮಾಡಿ ನಾನೇ ಗಳಿಸ್ಕೊಂಡಂಥ ಹಣದಲ್ಲೇ ತಗೊಂಡಿದ್ದೆ. ಅದೊಂಥರ ಖುಷಿ ಇತ್ತು, ನಾನೇ ಇಷ್ಟು ಹಣ ಮಾಡ್ಕೊಂಡಿದ್ದೀನಿ ತಕ್ಕೋಬೇಕು ಅನ್ನೋ ಒಂಥರ ಆ ಜೀವನನೇ ಒಂಥರ ಚೆನ್ನಾಗಿತ್ತಲ್ವ. ನಾವೆಲ್ಲ ಚಿಕ್ಕವರಿರುವಾಗ ಕಷ್ಟ ಇತ್ತು, ತುಂಬಾ ಕಷ್ಟ ಇತ್ತು ಆವಾಗ. ಎಲ್ಲದಕ್ಕೂ ಅಪ್ಪ ಅಮ್ಮನಿಗೆ ಹೊರೆಯಾಗಿರಬಾರ್ದು, ನಾವೇ ದುಡಿಬೇಕು, ನಾವೇನಾದರೂ ತಗೋಬೇಕು ಅನ್ನೋದೆಲ್ಲ ನಮಗಿರ್ತಿತ್ತು ಆವಾಗ.
ಆವಾಗೆಲ್ಲ ನಮಗೆ ಒಂದೊಂದು ರೂಪಾಯಿ ಅಂದರೂ ಅಷ್ಟು ಮಹತ್ವ ಇತ್ತು. ಆದರೆ ಈಗಿನ ಮಕ್ಕಳಿಗೆ ಹಣದ ಬಗ್ಗೆ ಅಷ್ಟೊಂದೆಲ್ಲ ಏನೂ ಬೆಲೆನೇ ಗೊತ್ತಿಲ್ಲ. ಬೇಕಂದಿದ್ದೆಲ್ಲ ಕೊಡಿಸ್ಬಿಡ್ತೀವಲ್ಲ ಮೊದಲೇ. ಅದಕ್ಕಾಗಿ ಇವಾಗ ಕಷ್ಟ ಅಂದರೆ ಏನು ಅಂತಲೇ ಗೊತ್ತಿಲ್ಲ. ಆವಾಗ ನಮಗೆ ಒಂದು 50 ಪೈಸೆ ಕೊಟ್ಟರು ತುಂಬ ಖುಷಿ ಆಗೋಗ್ತಿತ್ತು. ಗೋಲ್ಡನ್ನು ಮೊದಲಿನ ಕಾಲದಿಂದಲೂ ಕೂಡ ಆಪದ್ದನ ಅಂತಲೇ ಹೇಳೋದಲ್ವ. ಎಷ್ಟೋ ಜನ ಅವರ ಸಮಸ್ಯೆಯ ಪರಿಹಾರಕ್ಕೋಸ್ಕರ ಗೋಲ್ಡನ್ನು ಮಾರ್ಕೊಳ್ಳುವಂಥದ್ದಿದೆ. ಎಷ್ಟೋ ಜನ ತಾಳಿ ಚೈನ್ ಕೂಡ ಮಾರಿಕೊಂಡು ಜೀವನ ಕಷ್ಟ ಆದಾಗ ಹಣ ತಂದುಕೊಂಡು ಮಾಡುವಂಥದ್ದು ಈಗಲೂ ನಾವು ಕೇಳ್ತೀವಿ ಎಷ್ಟೋ ಕಡೆ. ಅದಕ್ಕೋಸ್ಕರ ಈ ರೀತಿ ನಾವು ಏನಾದರೂ ಮನೆಯಲ್ಲಿ ಇಟ್ಕೊಂಡ್ವಿ ಅಂದರೆ ಸಡನ್ನಾಗಿ ನಮಗೆ ಕೈಯಲ್ಲಿ ಹಣ ಇಲ್ಲ ಬೇಕು ಅಂದಾಗ ನಾವು ಅನಿವಾರ್ಯ ಆದಾಗ ಇದನ್ನ ಆವತ್ತಿನ ರೇಟ್ ಎಷ್ಟಿದೆಯೋ ಅಷ್ಟಕ್ಕೆ ಮಾರಾಟ ಕೂಡ ಮಾಡಿ ಹಣ ತೊಗೋಬೋದು. ಬಟ್ ನಾವಿವಾಗ ಅವ್ರಿಗೆ ಕೊಟ್ಟಿರುವಷ್ಟು ನಮ್ಗೆ ಅವ್ರಿಗೆ ಇನ್ನೆರಡು ದಿವಸ ಬಿಟ್ಟು ವಾಪಸ್ ಹೋಗಿ ಕೊಟ್ಟರು ಕೊಡಲ್ಲ. ಯಾಕೆಂದರೆ ಆಮೇಲೆ ನಾವು ತಗೊಂಡ್ಮೇಲೆ ಅದು ಹಳೇದೇನೆ ಅವರ ಲೆಕ್ಕದಲ್ಲಿ. ಯಾವ ಜ್ಯುವೆಲರ್ಸಲ್ಲಾದರೂ ಅಷ್ಟೇ, ನಾವು ತಗೊಂಡ್ಮೇಲೆ ಅದು ಹಳೇದು, ಅವ್ರು ಕೊಡುವಾಗ ಅದು ಇದು ಅಂತೇಳಿ ಒಂದಿಷ್ಟು ಹಾಕಿರ್ತಾರೆ ಅವರು ನಮಗೆ.